ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿರಿ, ಬೆಲ್ ಐಕಾನ್ ಬರ್ತದೆ, ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಈಗ ಮಾಡೋದ್ರಿಂದ ನಾ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮ್ಗೆ ಮೊದಲ ಬರ್ತಾವ. ಈ ಒಂದು ವಿಡಿಯೋದಲ್ಲಿ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ನಲಿಕಲಿ ತರಗತಿಯಲ್ಲಿ ಕೈಗೊಳ್ಳುವಂತಹ ಚಟುವಟಿಕೆಗಳ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಲಿಕಲಿ ತರಗತಿಗಾಗಿ 2025-26ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯಿಂದ ದಿನಾಂಕ 28-4-2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದು ನಲಿಕಲಿ ಘಟಕಗಳಲ್ಲಿ ಅನುಷ್ಠಾನಗೊಳ್ಳಬೇಕಿರುವ ಚಟುವಟಿಕೆಗಳು ಮತ್ತು ಮೇಲ್ವಿಚಾರಣಾ ಕ್ರಮಗಳ ಬಗ್ಗೆ ಇದೆ. ಈ ಸುತ್ತೋಲೆಯಂತೆ 2025-26ನೇ ಶೈಕ್ಷಣಿಕ ಸಾಲಿಗೆ ನಲಿಕಲಿ ತರಗತಿಗಳನ್ನು ನಿರ್ವಹಿಸಬೇಕು. ನಲಿಕಲಿ ತರಗತಿ ಕಲಿಕಾ ಪ್ರಕ್ರಿಯೆಯ ಅನುಪಾಲನೆಗೆ ಸಂಬಂಧಿಸಿದ ಕ್ರಮಗಳು ಈ ಕೆಳಗಿನಂತಿವೆ. ಕರ್ನಾಟಕ ರಾಜ್ಯದ ಕನ್ನಡ ಮತ್ತು ಉರ್ದು ಮಾಧ್ಯಮದ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ನಲಿಕಲಿ ಘಟಕಗಳಲ್ಲಿ ವಿದ್ಯಾಪ್ರವೇಶ ಮತ್ತು setubanda ಕಾರ್ಯಕ್ರಮದ ಜೊತೆಗೆ ಆರಂಭಿಕ ಕಲಿಕೆಯನ್ನು ಕೈಗೊಳ್ಳುವ ಮೂಲಕ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿನ ಕಲಿಕಾಂಶಗಳನ್ನು ತರಗತಿ ನಿರ್ವಹಣೆಗೆ ಒಳಪಡಿಸುವುದು ಕಡ್ಡಾಯವಾಗಿದೆ. ಇದಕ್ಕೆ ಸಂಬಂಧಿಸಿದ ಅನುಷ್ಠಾನ ಮತ್ತು ಅನುಪಾಲನೆಗೆ ಅಗತ್ಯ ಕ್ರಮಗಳನ್ನು ಸೂಚಿಸಲಾಗಿದ್ದು, ಎಲ್ಲ ಹಂತದ ಮೇಲುಸ್ತುವಾರಿ ಅಧಿಕಾರಿಗಳು ಮತ್ತು ಬ್ಲಾಕ್ ಹಾಗೂ ಕ್ಲಸ್ಟರ್ ಹಂತದ ಸಂಪನ್ಮೂಲ ವ್ಯಕ್ತಿಗಳು ಅಗತ್ಯ ಕ್ರಮವಹಿಸುವಂತೆ ಈ ಮೂಲಕ ನಿರ್ದೇಶಿಸಿದೆ. ನಲಿಕಲಿ ಘಟಕಗಳಲ್ಲಿ ಆರಂಭಿಕ ಹಂತದಲ್ಲಿ, ಅಂದರೆ ಜೂನ್ ತಿಂಗಳಲ್ಲಿ, ವಿದ್ಯಾಪ್ರವೇಶ ಮತ್ತು setubanda ಕಾರ್ಯಕ್ರಮಗಳ ಜೊತೆಗೆ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿನ ಕಲಿಕಾಂಶಗಳನ್ನು ತರಗತಿ ನಿರ್ವಹಣೆಗೆ ಒಳಪಡಿಸಬೇಕಾಗ್ತದೆ. ವಿದ್ಯಾಪ್ರವೇಶ ಶಾಲಾ ಸಿದ್ಧತಾ ಕಾರ್ಯಕ್ರಮ. ಕನ್ನಡ ಮತ್ತು ಉರ್ದು ಮಾಧ್ಯಮದ ನಲಿಕಲಿ ಘಟಕಗಳಲ್ಲಿ 1ನೇ ತರಗತಿಯ ಮಕ್ಕಳಿಗೆ ಜೂನ್ 2ರಿಂದ ಜುಲೈ 18ರವರೆಗೆ ಒಟ್ಟು 40 ದಿನಗಳ ವಿದ್ಯಾಪ್ರವೇಶ ಶಾಲಾ ಸಿದ್ಧತಾ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಜಾರಿಗೊಳಿಸುವುದಲ್ಲದೆ, ನಲಿಕಲಿ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿ ವಿದ್ಯಾಪ್ರವೇಶ ಎಂಬ ಶೀರ್ಷಿಕೆಯಲ್ಲಿ ಸೇರ್ಪಡೆಗೊಳಿಸಲಾಗಿರುವ ಚಟುವಟಿಕೆಗಳನ್ನು ಮತ್ತು 40 ದಿನಗಳ ವೇಳಾಪಟ್ಟಿಯಲ್ಲಿ ಸೂಚಿಸಲಾಗಿರುವ ಅವಧಿವಾರು ಚಟುವಟಿಕೆಗಳನ್ನು ನಿರ್ವಹಿಸುವುದು ಕಡ್ಡಾಯವಾಗಿರುತ್ತದೆ. ಕಾರ್ಯಕ್ರಮದ ಅಂತ್ಯಕ್ಕೆ ವಿದ್ಯಾರ್ಥಿವಾರು ಮೌಲ್ಯಮಾಪನ ಕೈಗೊಳ್ಳುವ ಮೂಲಕ ಪೂರಕ ದಾಖಲೆಯನ್ನು ಕೃತಿ ಸಂಪುಟದಲ್ಲಿ ವ್ಯವಸ್ಥಿತವಾಗಿ ನಿರ್ವಹಿಸುವುದು.
ಒಂದನೇ ತರಗತಿಗೆ ಮಾತ್ರ ವಿದ್ಯಾಪ್ರವೇಶ ಇದೆ. ಜೂನ್ 2ರಿಂದ ಜುಲೈ 18ರವರೆಗೆ ವಿದ್ಯಾಪ್ರವೇಶ ಮಾಡಬೇಕು. ಒಟ್ಟು 40 ದಿನಗಳ ಕಾಲ ನಡೆಯುತ್ತದೆ. 40 ದಿನಗಳ ಕಾಲ ವಿದ್ಯಾಪ್ರವೇಶ ಕೈಪಿಡಿಯಲ್ಲಿರುವಂತೆ ಚಟುವಟಿಕೆ ಮಾಡಿಸಬೇಕು. 40 ದಿನಗಳ ಕಾಲ ವಿದ್ಯಾಪ್ರವೇಶ ವೇಳಾಪಟ್ಟಿಯಂತೆ ನಿರ್ವಹಣೆ ಮಾಡಬೇಕು. ಅಭ್ಯಾಸ ಪುಸ್ತಕದಲ್ಲಿನ ವಿದ್ಯಾಪ್ರವೇಶ ಎಂಬ ಶೀರ್ಷಿಕೆ ಚಟುವಟಿಕೆ ಹಾಳೆಗಳನ್ನು ಬಳಸಿ ವಿದ್ಯಾಪ್ರವೇಶ ಚಟುವಟಿಕೆ ಮಾಡಿಸಬೇಕು. ಪ್ರತಿ ವಿದ್ಯಾರ್ಥಿಗೆ kritisamputa ಇಟ್ಟು ಪೂರಕ ದಾಖಲೆಗಳನ್ನು ವ್ಯವಸ್ಥಿತವಾಗಿ ಇಡಬೇಕು. ವಿದ್ಯಾಪ್ರವೇಶ ಮೌಲ್ಯಮಾಪನ ದಾಖಲೆಯನ್ನು ಕೃತಿ ಸಂಪುಟದಲ್ಲಿ ಇಡಬೇಕು. setubanda ಕಾರ್ಯಕ್ರಮ ನಲಿಕಲಿ ಘಟಕಗಳಲ್ಲಿ 2 ಮತ್ತು 3ನೇ ತರಗತಿಯ ಮಕ್ಕಳಿಗೆ ಜೂನ್ 2ರಿಂದ ಜೂನ್ 30ರವರೆಗೆ setubanda ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವುದು. ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿ setubanda ಎಂಬ ಶೀರ್ಷಿಕೆಯಡಿಯಲ್ಲಿ ನೀಡಿರುವ ಚಟುವಟಿಕೆಗಳನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಅಳವಡಿಸಿಕೊಳ್ಳುವುದು. ENK setubanda ಚಟುವಟಿಕೆಗಳು 20%ರಷ್ಟು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್, 80%ರಷ್ಟು ರೀಡಿಂಗ್ ಆ್ಯಂಡ್ ರೈಟಿಂಗ್ ಮೇಲೆ ಕೇಂದ್ರೀಕೃತವಾಗಿದ್ದು ಅದರಂತೆ ಕ್ರಮವಹಿಸುವುದು. ENK setubanda ಚಟುವಟಿಕೆಗಳಿಗೆ ಸುತ್ತೋಲೆಯ ಅನುಬಂಧವನ್ನು ಗಮನಿಸುವುದು. ವಿದ್ಯಾರ್ಥಿಗಳು ಹಿಂದಿನ ತರಗತಿಯಲ್ಲಿ ಅಗತ್ಯವಾಗಿ ಕಲಿಯಬೇಕಿರುವ FLN ಕಲಿಕೆಯ ಫಲಗಳನ್ನು ಗಮನದಲ್ಲಿರಿಸಿ setubanda ಚಟುವಟಿಕೆಗಳ ಹಾಳೆಗಳನ್ನು ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿಯೇ ಸೇರ್ಪಡೆಗೊಳಿಸಲಾಗಿದೆ. ಪ್ರತಿ ವಿದ್ಯಾರ್ಥಿಯ ಕಲಿಕೆಗೂ ಪ್ರಗತಿ ನೋಟದಲ್ಲಿ ಅವಕಾಶ ಕಲ್ಪಿಸಿರುವ ಕಾರಣ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗಳ ಅಗತ್ಯತೆ ಇರುವುದಿಲ್ಲ. ಆದರೆ ಮಕ್ಕಳು ಬಳಸಿರುವ ಪ್ರತಿ ಚಟುವಟಿಕೆ ಹಾಳೆಗಳ ಕಲಿಕೆಗೂ ಶಿಕ್ಷಕರ ಹಿಮ್ಮಾಹಿತಿ ಮತ್ತು ದೃಢೀಕರಣ ಕಡ್ಡಾಯವಾಗಿರುತ್ತದೆ. ಸೇತುಬಂಧವನ್ನು ಜೂನ್ 2ರಿಂದ ಜೂನ್ 30ರವರೆಗೆ ನಡೆಸಬೇಕು. ಅಭ್ಯಾಸ ಪುಸ್ತಕದಲ್ಲಿನ setubanda ಶೀರ್ಷಿಕೆಯ ಚಟುವಟಿಕೆಗಳನ್ನು ಮಾಡಿಸಬೇಕು. setubanda ಚಟುವಟಿಕೆಗಳು ಅಭ್ಯಾಸ ಪುಸ್ತಕದಲ್ಲಿಯೇ ಇವೆ. ಇಂಗ್ಲಿಷ್ ಸೇತುಬಂಧವನ್ನು 20%ರಷ್ಟು LS ಮತ್ತು 80%ರಷ್ಟು RW ಚಟುವಟಿಕೆಗಳಿದ್ದು, ಕಳೆದ ವರ್ಷದ ಮೊದಲಿದ್ದ ENK setubanda PDFನಂತೆ ಮಾಡಿಸಬೇಕು.
ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಮಾಡುವ ಅಗತ್ಯ ಇಲ್ಲ. ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಮಾಡುವ ಅಗತ್ಯ ಇಲ್ಲ. ನಲಿಕಲಿ setubanda ಕ್ಕೆ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಮಾಡುವ ಅಗತ್ಯ ಇಲ್ಲ. ಅಭ್ಯಾಸ ಪುಸ್ತಕದಲ್ಲೇ setubanda ಚಟುವಟಿಕೆಗಳಿವೆ, ಅವನ್ನಷ್ಟೇ ಮಾಡಿಸಬೇಕು.
ನಲಿಕಲಿ ತರಗತಿ ನಿರ್ವಹಣೆ, ಕಲಿಕಾ ಪ್ರಕ್ರಿಯೆ. ಕನ್ನಡ ಮತ್ತು ಉರ್ದು ಮಾಧ್ಯಮದ ನಲಿಕಲಿ ತರಗತಿಗಳಲ್ಲಿ ಪ್ರಥಮ ಭಾಷೆ ಕನ್ನಡ ಮತ್ತು ಭಾಷೆ ಕನ್ನಡ, ಉರ್ದು ಹಾಗೂ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯಗಳಿದ್ದು, ಕೋರ್ ವಿಷಯಗಳಲ್ಲಿ ಗಣಿತ, ಆರೋಗ್ಯ ಮತ್ತು ಪರಿಸರ ಹಾಗೂ ಪರಿಸರ ಅಧ್ಯಯನ ವಿಷಯಗಳಿರುತ್ತವೆ. ಕಲಿಕಾ ಪ್ರಕ್ರಿಯೆಯ ಪ್ರತಿ ಅವಧಿಗೂ 80 ನಿಮಿಷಗಳನ್ನು ನಿಗದಿಪಡಿಸಿದೆ. ಪ್ರತಿ ಅವಧಿ 80 ನಿಮಿಷದ್ದಾಗಿರುತ್ತದೆ. ತರಗತಿ ಕಲಿಕಾ ಪ್ರಕ್ರಿಯೆಯನ್ನು ಸಾಮೂಹಿಕ ಗುಂಪಿನ ಜೊತೆಗೆ ಕಲಿಕಾಂಶದ ಗುಂಪು, ಅಭ್ಯಾಸ ಪುನರ್ಬಲನ ಗುಂಪು ಮತ್ತು ಸ್ವಮೌಲ್ಯಮಾಪನದ ಗುಂಪುಗಳಿಗೆ ಅವಕಾಶ ಕಲ್ಪಿಸಿದೆ. ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳನ್ನು, ವಾಚಕಗಳನ್ನು ಸದರಿ ಗುಂಪುಗಳಿಗೆ ಸೂಕ್ತವಾಗುವಂತೆ ಸಮನ್ವಯಗೊಳಿಸಲಾಗಿದ್ದು, ಅದರಂತೆ ತರಗತಿ ಪ್ರಕ್ರಿಯೆಯನ್ನು ನಿರ್ವಹಿಸುವುದು. ಈ ವರ್ಷವೂ ಸಾಮೂಹಿಕ ಗುಂಪಿನ ಜೊತೆಗೆ ಮೊದಲನೆಯದು ಕಲಿಕಾಂಶದ ಗುಂಪು, ಎರಡನೆಯದು ಅಭ್ಯಾಸ ಪುನರ್ಬಲನ ಗುಂಪು, ಮೂರನೆಯದು ಸ್ವಮೌಲ್ಯಮಾಪನದ ಕಲಿಕಾ ಗುಂಪುಗಳಿವೆ. ಒಟ್ಟು 3 ಕಲಿಕಾ ತಟ್ಟೆಗಳಿವೆ. ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿನ ಅಭ್ಯಾಸ ಬಳಕೆಯ ಚಟುವಟಿಕೆಗಳನ್ನು ಎರಡನೇ ಗುಂಪಿನಲ್ಲಿಯೂ, ಸ್ವಮೌಲ್ಯಮಾಪನ ಹಾಗೂ ಪುನರ್ಬಲನ ಚಟುವಟಿಕೆಗಳನ್ನು ಮೂರನೇ ಗುಂಪಿನಲ್ಲಿಯೂ ನಿರ್ವಹಿಸುವುದು. ಮೊದಲನೇ ಗುಂಪು ಕಲಿಕಾಂಶ ಚಟುವಟಿಕೆಗಳನ್ನು ಹೊಂದಿರುತ್ತದೆ. ಎರಡನೇ ಗುಂಪು ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿನ ಅಭ್ಯಾಸ ಬಳಕೆಯ ಚಟುವಟಿಕೆಗಳನ್ನು ಹೊಂದಿರುತ್ತದೆ. ಮೂರನೆಯ ಗುಂಪಿನಲ್ಲಿ ಮೌಲ್ಯಮಾಪನ ಹಾಗೂ ಪುನರ್ಬಲನ ಚಟುವಟಿಕೆಗಳನ್ನು ಹೊಂದಿರುತ್ತದೆ. ಶಿಕ್ಷಕರ ಸಂಪೂರ್ಣ ಸಹಾಯ ಅಥವಾ ಒಂದನೇ ಗುಂಪಿನಲ್ಲಿ ಅವಧಿವಾರು ಯಾವ ತರಗತಿಗೆ ಯಾವ ವಿಷಯಗಳ ಪರಿಕಲ್ಪನೆ ಕಲಿಕಾಂಶಗಳನ್ನು ದಿನದ ಕಲಿಕಾ ಪ್ರಕ್ರಿಯೆಯಲ್ಲಿ ನಿರ್ವಹಿಸಬೇಕಿದೆ ಮತ್ತು ಗುಂಪಿನಲ್ಲಿ ಹಂಚಿಕೆಯಾಗಿರುವ ತರಗತಿವಾರು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಎಂಬುದನ್ನು ಆಧರಿಸಿ ಶಿಕ್ಷಕರು ದಿನಚರಿ ಡೈರಿಯನ್ನು ಬರೆಯುವುದು ಅತ್ಯಗತ್ಯವಾಗಿದೆ. ನಲಿಕಲಿ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿ ಕಲಿಕೆಯ ಫಲಗಳನ್ನು ಮಾಹೆವಾರು ವಿಂಗಡಿಸಿದ್ದು, ಶಿಕ್ಷಕರು, ಸುಗಮಕಾರರು ಇದಕ್ಕೆ ಸಂಬಂಧಿಸಿದಂತೆ ಪೂರಕ ಚಟುವಟಿಕೆಗಳನ್ನು ರೂಪಿಸಿಕೊಳ್ಳಲು ತಯಾರಿ ನಡೆಸುವುದು. ಪ್ರತಿದಿನದ ಕಲಿಕೆಯ ಪ್ರಗತಿಗೆ ತಕ್ಕಂತೆ ದಿನಚರಿ ಅಥವಾ ಡೈಲಿ ಡೈರಿಯನ್ನು ಬರೆಯುವುದು ಕಡ್ಡಾಯವಾಗಿದೆ.
ಇಂಗ್ಲಿಷ್ ನಲಿಕಲಿ ತರಗತಿ ನಿರ್ವಹಣೆ, ಕಲಿಕಾ ಪ್ರಕ್ರಿಯೆ. ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದಲ್ಲಿ ವಿದ್ಯಾಪ್ರವೇಶ ಕಾರ್ಯಕ್ರಮ ನಂತರ ENK level 1ರ ಹಾಗೂ setubanda ನಂತರ ಲೆವೆಲ್ 2 ಮತ್ತು ಲೆವೆಲ್ 3ರ ಕಲಿಕಾ ಏಣಿಯ ಅನುಷ್ಠಾನಕ್ಕೆ ಕ್ರಮವಹಿಸುವುದು. ಒಂದನೇ ತರಗತಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮ ಆದ ನಂತರ ENK level 1ನ್ನು ಕಲಿಸಬೇಕು. ಎರಡನೇ ಮತ್ತು ಮೂರನೇ ತರಗತಿಗೆ setubanda ಕಾರ್ಯಕ್ರಮದ ನಂತರ ಲೆವೆಲ್ 2 ಮತ್ತು ಲೆವೆಲ್ 3ನ್ನು ಕಲಿಸಬೇಕು. ಸೈಟ್ ವರ್ಡ್ಸ್ ಅಭ್ಯಾಸದ ಜೊತೆಗೆ ಕ್ರಿಯಾತ್ಮಕ ವ್ಯಾಕರಣ ಮತ್ತು ಶಬ್ದಕೋಶಗಳನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಭಾಷಾ ಆಟಗಳ ಸಂಭಾಷಣೆಯ ವೃತ್ತ, ಲ್ಯಾಂಗ್ವೇಜ್ ಗೇಮ್ಸ್ ಆ್ಯಂಡ್ ಕನ್ವರ್ಸೇಷನ್ ಸರ್ಕಲ್ಸ್ಗಳನ್ನು LSನ ಭಾಗವಾಗಿ ಆಯ್ಕೆ ಮಾಡಿಕೊಳ್ಳಲಾಗಿರುತ್ತದೆ. I Spy and Passing the Parcel, Fire in the Mountain, Simon Says ನಂತಹ ಆಟಗಳನ್ನು ಈ ಹಂತದಲ್ಲಿ ಬಳಸಬಹುದಾಗಿದೆ. ಇವುಗಳನ್ನು LSನಲ್ಲಿ ಬಳಸಬಹುದಾಗಿದೆ. ಕನ್ವರ್ಸೇಷನ್ ಸರ್ಕಲ್ನಲ್ಲಿ possessive pronouns, tenses, singular and plural, use of apostrophe, use of we, they, their and our ನಂತಹ ಮಕ್ಕಳು ಮೌಖಿಕವಾಗಿ ಉತ್ತರಿಸಲು ಹಾಗೂ ಈ ಬಗ್ಗೆ ಹೆಚ್ಚು ಅಭ್ಯಾಸ ಮಾಡಲು ಅವಕಾಶಗಳನ್ನು ಕಲ್ಪಿಸಲಾಗಿದೆ. ENK ತರಗತಿಯ ನಿರ್ವಹಣೆಯಲ್ಲಿ first begin with 30 minutes of RW, second followed by 20 minutes of LS, third end with 30 minutes of RW ಅವಧಿಗಳನ್ನು ಅನುಸರಿಸುವುದು. ENK ತರಗತಿಯಲ್ಲಿ ಮೊದಲು 30 ನಿಮಿಷ RW, ನಂತರ 20 ನಿಮಿಷ LS ಹಾಗೂ ಕೊನೆಯಲ್ಲಿ 30 ನಿಮಿಷ RW ಮಾಡಬೇಕು. ಒಟ್ಟು 80 ನಿಮಿಷ ಅವಧಿ. ಬರವಣಿಗೆಯ ಅಭ್ಯಾಸ ಮತ್ತು ನಿಯೋಜಿತ ಕಾರ್ಯಗಳಿಗೆ ಮಕ್ಕಳು ನಾಲ್ಕು ಗೆರೆಗಳ ನೋಟ್ಬುಕ್ ಬಳಸುವಂತೆ ಮಾರ್ಗದರ್ಶನವನ್ನು ನೀಡುವುದು. ನಿಯೋಜಿತ ಕಾರ್ಯಗಳನ್ನು ಪರಿಶೀಲಿಸಿ ಹಿಮ್ಮಾಹಿತಿ ಸಹಿತ ಮುಂದಿನ ಕಲಿಕೆಗೆ ಮಾರ್ಗದರ್ಶನವನ್ನು ನೀಡುವುದು. ಇಂಗ್ಲೀಷನ್ನು ನಾಲ್ಕು ಗೆರೆ ನೋಟ್ಬುಕ್ನಲ್ಲಿ ಬರೆಸುವುದು. ENK level 3ರ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ವಿವಿಧ ಈ ಸಂಪನ್ಮೂಲಗಳನ್ನು DSERT ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಪೂರಕ ಮಾರ್ಗದರ್ಶನಕ್ಕಾಗಿ ಶಿಕ್ಷಕರು ಇವುಗಳನ್ನು ಅವಲೋಕಿಸುವುದು. ಲೆವೆಲ್ 3ರ ಸಂಪೂರ್ಣ ಮಾಹಿತಿಯು DSERT ವೆಬ್ಸೈಟ್ನಲ್ಲಿರ್ತದೆ, ಅದನ್ನು ನೀವು ನೋಡ್ಬೋದು.
ನಲಿಕಲಿ ಘಟಕಗಳಲ್ಲಿ ನಿರ್ವಹಣೆಗೆ ಒಳಪಡುವ ದಾಖಲೆಗಳು: ಶಿಕ್ಷಕರ ಡೈರಿ ದಿನಚರಿ, ಪ್ರಗತಿ ನೋಟ, kritisamputa, ವೈಯಕ್ತಿಕ ಅಂಕವಹಿ, ಕ್ರೋಢೀಕೃತ ಅಂಕವಹಿ, ವಾರ್ಷಿಕ ಪ್ರಗತಿ ದಾಖಲೆಗಳನ್ನು ನಿರ್ವಹಿಸುವುದು, ಮಕ್ಕಳ ಪ್ರಗತಿಯನ್ನು SCTS ದಾಖಲೆಗೆ ನಿಯಮಾನುಸಾರ ಎಂಟ್ರಿ ಮಾಡುವುದು. ಈ ವರ್ಷ ಯಾವ್ಯಾವ ದಾಖಲೆಗಳನ್ನು ಇಡಬೇಕಂತಂದ್ರೆ ದಿನಚರಿಯನ್ನು ಬರಿಬೇಕು, ಪ್ರಗತಿ ನೋಟವನ್ನು ನಿರ್ವಹಿಸಬೇಕು, ಪ್ರತಿಯೊಂದು ಮಗುವಿಗೆ kritisamputaವನ್ನು ಇಡಬೇಕು ಮತ್ತು ವೈಯಕ್ತಿಕ ಅಂಕವಹಿ ಅಂತಂದ್ರೆ FA1, FA2, FA3, FA4 ಇಡಬೇಕು. ಹೊಸ ಮಾದರಿಯ ಕಲಿಕಾ ಸಾಮಗ್ರಿ ಕುರಿತ ಮಾರ್ಗದರ್ಶಿತ ಸೂಚನೆಗಳು. ಬುನಾದಿ ಸಾಕ್ಷರತೆಯ ಅಡಿಯಲ್ಲಿ ಭಾಷಾ ಕಲಿಕೆಯನ್ನು ಸಮಗ್ರ ಭಾಷಾ ಕಲಿಕೆ ಹಾಗೂ ಸಮಗ್ರ ಪದ ಕಲಿಕೆಯ ತಳಹದಿಯಲ್ಲಿ ನೋಡಲಾಗಿದ್ದು, ಇದರಿಂದ ಮಕ್ಕಳು ಮೊದಲು ಒಂದು ಪರಿಚಿತ ಸನ್ನಿವೇಶದೊಂದಿಗೆ ಪದವನ್ನು ಸಮಗ್ರವಾಗಿ ಗ್ರಹಿಸಿ, ನಂತರ ಆ ಪದದಲ್ಲಿನ ಅಕ್ಷರಗಳ ಧ್ವನಿಯನ್ನು ಆಲಿಸಿ ಒಂದೊಂದು ಅಕ್ಷರಕ್ಕೆ ಕೋಡಿಂಗ್ ಮತ್ತು ಡಿಕೋಡಿಂಗ್ ಮಾಡಲು ಸಾಧ್ಯವಾಗುತ್ತದೆ. ಇದರಿಂದ ಮಕ್ಕಳಲ್ಲಿ ಭಾಷಾ ಕಲಿಕೆ ಸರಳ ಮತ್ತು ದೃಢವಾಗಲು ಸಾಧ್ಯವಿದೆ ಎಂದು ಅಧ್ಯಯನಗಳು ಹೇಳುತ್ತವೆ. ನಿಪುನ್ ಭಾರತ್ FLN mission ಅಡಿಯಲ್ಲಿ ಬುನಾದಿ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನದ ಕಲಿಕೆಯ ಫಲಗಳ ಅಗತ್ಯತೆ ಬಗ್ಗೆ ಪ್ರಸ್ತಾಪಿಸಿರುವುದರಿಂದ ಹಾಗೂ ಅಧ್ಯಯನಗಳ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಹೊಸ ಮಾದರಿಯಲ್ಲಿ ನಲಿಕಲಿ ಕಲಿಕಾ ಸಾಮಗ್ರಿಗಳನ್ನು ಸಿದ್ಧಪಡಿಸಲಾಗಿದೆ. ಉದಾಹರಣೆಗೆ ಪೋಸ್ಟರ್ಗಳು, ಸನ್ನಿವೇಶ ಕಾರ್ಡ್ಗಳು, ಚಿತ್ರಪದಗಳ ಮಿಂಚುಪಟ್ಟಿಗಳು, ಡೊಮಿನೋ ಕಾರ್ಡುಗಳು, ಸಂಖ್ಯೆಗಳ ಮಿಂಚುಪಟ್ಟಿಗಳು, ಆಟದ ಸೂಚನೆಗಳಿರುವ ವಿವಿಧ ರೂಪದ ಕಾರ್ಡ್ಗಳು ಇತ್ಯಾದಿ. ನಿಪುನ್ ಭಾರತ್ FLN mission ಅಡಿಯಲ್ಲಿ ಹೊಸ ಮಾದರಿಯಲ್ಲಿ ನಲಿಕಲಿ ಕಲಿಕಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿದ್ದಾರೆ. ಅವು ಯಾವಂದ್ರೆ ಪೋಸ್ಟರ್ಗಳು, ಸನ್ನಿವೇಶಗಳು, ಕಾರ್ಡ್ಗಳು. ಇಂತಹ ಸಾಮಗ್ರಿಗಳ ಮೂಲಕ FLN ಅನ್ನು ನಾವು ಕಲಿಸಬೇಕು. ನಲಿಕಲಿ ತರಗತಿಗಳಲ್ಲಿ ಪ್ರಸ್ತುತ ಉಳಿಸಿಕೊಂಡಿರುವ ಚಟುವಟಿಕೆಗಳ ಕಾರ್ಡ್ಗಳೊಂದಿಗೆ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಹಾಗೂ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ಚಟುವಟಿಕೆಗಳನ್ನು ಮೆಟ್ಟಿಲುವಾರು ಸಂಯೋಜಿಸಿ ಪ್ರಗತಿ ನೋಟಗಳನ್ನು ಪರಿಷ್ಕರಿಸಿ ನೀಡಲಾಗಿದೆ. ಮಾಹೆವಾರು ಯಾವ ಮೈಲುಗಲ್ಲಿನ ಯಾವ ಮೆಟ್ಟಿಲಿನಲ್ಲಿ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳು ಸೇರ್ಪಡೆಯಾಗಿವೆ ಮತ್ತು ಯಾವ ಗುಂಪಿನಲ್ಲಿ ಅವುಗಳು ನಿರ್ವಹಣೆಗೆ ಒಳಪಡುತ್ತವೆ ಎಂಬುದನ್ನು ಶಿಕ್ಷಕರು ಅವಲೋಕಿಸಿ ನಂತರ ಕಲಿಕಾ ಸಾಮಗ್ರಿಗಳನ್ನು ಕ್ರಮಾನುಗತವಾಗಿ ಜೋಡಿಸಿಕೊಳ್ಳುವುದು. ಇವುಗಳನ್ನು ವಿದ್ಯಾರ್ಥಿಗಳಿಗೆ ಅರ್ಥೈಸುವುದರ ಜೊತೆಗೆ ಪ್ರಗತಿ ನೋಟದಲ್ಲಿ ಕೊಟ್ಟಿರುವ ಲೋಗೋಗಳನ್ನು ಪರಿಚಯಿಸುವುದು.
ಈ ವರ್ಷ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ಚಟುವಟಿಕೆಗಳನ್ನು ಮೆಟ್ಟಿಲುವಾರು ಸೇರಿಸಿದಾರ. ಅದಕ್ಕಾಗಿ ಪ್ರಗತಿ ನೋಟಗಳನ್ನು ಪರಿಷ್ಕರಿಸಿ ನೀಡ್ತಾರ. ಅದರ ಮೂಲಕ ನಮ್ಮ ಕಲಿಕೆ ಸಾಗಬೇಕು. ಗಣಿತ ವಿಷಯಕ್ಕೆ ಸಂಖ್ಯೆಗಳ ಮಿಂಚುಪಟ್ಟಿಗಳನ್ನು, ಸ್ಥಾನ ಬೆಲೆಯ ಕಾರ್ಡ್ಗಳನ್ನು ತರಗತಿವಾರು ಪ್ರತ್ಯೇಕವಾಗಿ ಕೊಡ್ತಾರೆ. ಅವುಗಳನ್ನು ಬಳಸಿಕೊಂಡು ನಾವು ಕಲಿಸಬೇಕು. ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ನಿರ್ವಹಣೆ ಕುರಿತಂತೆ ಶಿಕ್ಷಕರ ಕೈಪಿಡಿಯನ್ನು ಸಿದ್ಧಪಡಿಸಲಾಗಿದೆ. ಪ್ರತಿ ನಲಿಕಲಿ ಘಟಕಗಳಿಗೂ ಕೈಪಿಡಿಯನ್ನು ಒದಗಿಸಲು ಕ್ರಮವಹಿಸಲಾಗಿದ್ದು, ಶಿಕ್ಷಕರು ಇವುಗಳಲ್ಲಿರುವ ಸೂಚನೆಗಳನ್ನು ಅರ್ಥೈಸಿಕೊಂಡು ತರಗತಿಯನ್ನು ನಿರ್ವಹಿಸುವುದು. ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ನಿರ್ವಹಣೆಗೆ ಶಿಕ್ಷಕರ ಕೈಪಿಡಿಯನ್ನು ಸರಬರಾಜು ಮಾಡ್ತಾರೆ. ಅದರಲ್ಲಿರುವ ಸೂಚನೆಗಳನ್ನು ತಿಳಿದುಕೊಂಡು ತರಗತಿಯನ್ನು ನಾವು ನಿರ್ವಹಿಸಬೇಕು. ನಲಿಕಲಿ ತರಗತಿ ನಿರ್ವಹಣೆಯಲ್ಲಿ ಮೌಲ್ಯಾಂಕನದ ಕ್ರಮಗಳು. ಮಕ್ಕಳ ಕಲಿಕೆಯನ್ನು ಮೌಲ್ಯಾಂಕನಕ್ಕೆ ಒಳಪಡಿಸುವ ಸಂದರ್ಭದಲ್ಲಿ ಮಾಹೆವಾರು ಕಲಿಕಾ ಏಣಿ ಮತ್ತು ಮಾಹೆವಾರು ಪಾಠ ಹಂಚಿಕೆಯ ವಿವರಗಳನ್ನು ಶಿಕ್ಷಕರು ಕಡ್ಡಾಯವಾಗಿ ಪರಿಗಣಿಸುವುದು. ಶಿಕ್ಷಣ ಮಾರ್ಗದರ್ಶಿಯಲ್ಲಿ ಉಲ್ಲೇಖಿಸಿರುವ ದಿನಾಂಕಗಳಂದು 4 ರೂಪನಾತ್ಮಕ FA ಮತ್ತು 2 ಸಂಕಲನಾತ್ಮಕ SA ಮೌಲ್ಯಮಾಪನವನ್ನು ಕೈಗೊಂಡು ಸೂಕ್ತ ದಾಖಲೆಗಳನ್ನು ನಿಯಮಾನುಸಾರ ನಿರ್ವಹಿಸುವುದು. ಮೌಲ್ಯಾಂಕನವನ್ನು ಕೈಗೊಳ್ಳುವಾಗ SA1ಕ್ಕೆ 80%ರಷ್ಟು ಮತ್ತು SA2ಕ್ಕೆ 100%ರಷ್ಟು ಕಲಿಕಾಂಶಗಳ ಪರಿಗಣನೆಯ ಜೊತೆಗೆ 15 + 15 + 15 + 15 FA, 20 + 20 SAರಂತೆ ಅಂಕಗಳ ಹಂಚಿಕೆಗೆ ಕ್ರಮವಹಿಸುವುದು. ನಿಗದಿಪಡಿಸಿದ ಕಲಿಕೆಯ ಫಲಗಳಲ್ಲಿ 80%ರಷ್ಟನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಆಯಾ ಘಟಕಗಳ ಶಿಕ್ಷಕರೇ ಸಿದ್ಧಪಡಿಸುವುದು. ಅಂಕಗಳನ್ನು ಶ್ರೇಣಿಗೆ ಪರಿವರ್ತಿಸಿ ಮೂಲಕ ಅಗತ್ಯ ದಾಖಲೆ ಪ್ರಗತಿ ವಹಿಗಳನ್ನು ನಿರ್ವಹಿಸುವುದು. ಪ್ರಶ್ನೆ ಪತ್ರಿಕೆಯನ್ನು ಆಯಾ ಶಿಕ್ಷಕರೇ ಸಿದ್ಧಪಡಿಸಿ ಮೌಲ್ಯಮಾಪನವನ್ನು ಮಾಡಬೇಕು. ಮುಂದಿನ ಸೂಚನೆಗಳು ಏನದಾವಂತಂದ್ರೆ, ಅಧಿಕಾರಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಜವಾಬ್ದಾರಿಗಳಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.